ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ಈ ಮಿನಿ ಲಾಗಲ್ಲಿ ನಾನು ನಮ್ಮ ಮನೆಗೆಲ್ಲ ನೆಂಟರೆಲ್ಲ ಬಂದಿದ್ದರು, ಎಲ್ಲರಿಗೂ ಟಿಫನ್ ಕೊಟ್ಟು ಮಧ್ಯಾಹ್ನದ ಅಡುಗೆ ಕೂಡ ಎಲ್ಲ ಮಾಡಿ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ಹಂಗೆ ಆಯಿತು. ಸರಿ, ಇವತ್ತು ಅಮಾವಾಸ್ಯೆ ಅಂತ ಹೇಳಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಇರುತ್ತದೆ ಅಂತ ನಾವು ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೋದ್ವಿ. ಹಾಗೆಯೇ ಹೋಗ್ತಾ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೂ ಕೂಡ ಹೋಗಿ ದರ್ಶನ ಮಾಡಿಕೊಂಡು ನಂತರ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಂತೂ ತುಂಬ ಚೆನ್ನಾಗಿ ಅಮಾವಾಸ್ಯೆ ಪೂಜೆ ನಡೀತಾ ಇತ್ತು, ತೇರೆಲ್ಲ ಎಳಿತಾ ಇದ್ರು. ನಾನು ಮೂರುವರೆ ವರ್ಷದಲ್ಲಿ ಇದೇ ಮೊದಲನೇ ಸಾರಿ ಈ ಥರ ಪೂಜೆಯನ್ನು ನೋಡಿದ್ದು, ತುಂಬ ಅದ್ಭುತವಾಗಿತ್ತು. ಪ್ರತಿ ತಿಂಗಳ ಅಮಾವಾಸ್ಯೆ ಪೌರ್ಣಮಿಯಂದು ಈ ದೇವಸ್ಥಾನದಲ್ಲಿ, ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಪೌರ್ಣಮಿಯಂದು ವಿಶೇಷ ಪೂಜೆಯನ್ನು ಮಾಡ್ತಾರೆ. ಮತ್ತು ದೇವರ ಅಲಂಕಾರವನ್ನು ಪ್ರತಿ ತಿಂಗಳಿಗೆ ತಿಂಗಳು ತಿಂಗಳು ಒಂದೊಂದು ಥರ ತುಂಬ ಚೆನ್ನಾಗಿ, ಅಂದರೆ ಡಿಫ್ ಡಿಫ್ರೆಂಟಾಗಿ ಅಲಂಕಾರನ ಮಾಡಿರ್ತಾರೆ. ನೋಡಿ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿರುತ್ತೆ ದೇವರ ಒಂದು ವಿಗ್ರಹ. ಹಾಗೆ ಎಲ್ಲ ಎಲ್ಲ ದರ್ಶನ ಎಲ್ಲ ಮಾಡಿಕೊಂಡು ಮಂಗಳಾರತಿ ಎಲ್ಲ ತಗೊಂಡು ದೇವ್ರನ್ನೆಲ್ಲ ಅಚ್ಚುಕಟ್ಟಾಗಿ ನೋಡಿಕೊಂಡು ಬೇಡದೆಲ್ಲ ಬೇಡಿಕೊಂಡು ಕೊಟ್ಟಂಥ ಪ್ರಸಾದನ ತಿಂದ್ಕೊಂಡು ಅಲ್ಲಿಂದ ಹೊರಟ್ವಿ.